ವಕ್ಫ್ ಆಸ್ತಿ ಕಬಳಿಕೆ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರ ಈಗ ಅಥವಾ ಈ ಪ್ರಕರಣ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಈ ಒಂದು ಪ್ರಕರಣಕ್ಕೆ ಮಾಣಿಪ್ಪಾಡಿ ವರದಿ ಕಾಂಗ್ರೆಸ್ ಮೇಲಿದೆ ಹೊರತು ಬಿಜೆಪಿಯ ಮೇಲಲ್ಲ. ಸೊ ಯಾರಾದರೂ ₹150 ಕೋಟಿ ಆಮಿಷ ಒಡ್ಡಲು ಸಾಧ್ಯವೇ? ಸಿಎಂ ಸಿದ್ದರಾಮಯ್ಯಗೆ ಈ ರೀತಿಯಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಿರುಗೇಟನ್ನು ಕೊಟ್ಟಿದ್ದಾರೆ. ತಳಬುಡ ಇಲ್ಲದೆ ಆರೋಪ ಮಾಡುವ ನಿಮಗೆ ಕನಿಷ್ಠ ವಿವೇಕವೂ ಇಲ್ವಾ ಅಂತ ಪ್ರಶ್ನೆ ಹಾಕಿದ್ರು. ನೀವು ಹಾಗೂ ನಿಮ್ಮ ಸಂಪುಟದ ಸಚಿವ ಪ್ರಿಯಾಂಕರ್ಗೆ ಬಾಲಿಶತನ ಇದು ಅಂತ, ನಿಮಗೆ ಧೈರ್ಯ ಇದ್ರೆ ಮೂಡಾಕೆ ಸಿಬಿಐ ತನಿಖೆಗೆ ನೀಡಿ ನೋಡೋಣ ಅಂತ ಈ ರೀತಿಯಾಗಿ ಎಕ್ಸ್ ಖಾತೆ ಮುಖಾಂತರ, ಟ್ವಿಟರ್ ಮುಖಾಂತರ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಟ್ವೀಟ್ ಮೂಲಕ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಿಜಯೇಂದ್ರ ಈ ರೀತಿಯಾಗಿ ಗುಡುಗಿದ್ದಾರೆ. ಪ್ರಮುಖವಾಗಿ ಈ ವಕ್ಫ್ ಆಸ್ತಿಯ ವಿಚಾರವಾಗಿ, ಆಮೇಲೆ ಆ ವರದಿಯ ಬಗ್ಗೆ ಮಾತನಾಡಿದರು. ಮಾಣಿಪ್ಪಾಡಿ ವರದಿ ಕಾಂಗ್ರೆಸ್ ಮೇಲಿದೆ ಹೊರತು ಬಿಜೆಪಿಯ ಮೇಲಿಲ್ಲ ಅಂತ ಸುದೀರ್ಘವಾಗಿ ತಮ್ಮ ಟ್ವಿಟರ್ ಖಾತೆ ಮುಖಾಂತರ ತಿರುಗೇಟನ್ನು ಕೊಡುವಂಥ ಕೆಲಸವನ್ನ BY Vijayendra ಮಾಡಿದ್ದಾರೆ. ಯಾರಾದರೂ ₹150 ಕೋಟಿ ಆಮಿಷ ಒಡ್ಡಲು ಸಾಧ್ಯವೇ, ತಲೆ ಇದೆಯಾ ನಿಮಗೆ ಅಂತ. ತಳಬುಡ ಇಲ್ಲದೆ ಆರೋಪ ಮಾಡುವ ನಿಮಗೆ ಕನಿಷ್ಠ ವಿವೇಕವೂ ಇಲ್ವಾ ಅಂತ ಈ ರೀತಿಯಾಗಿ ಪ್ರಶ್ನೆಯನ್ನು ಹಾಕಿದ್ದಾರೆ. ನೀವು ಹಾಗೂ ನಿಮ್ಮ ಸಂಪುಟದ ಸಚಿವರಾಗಿರುವಂಥ ಪ್ರಿಯಾಂಕರ್ಗೆ ಇದೆಲ್ಲವೂ ಕೂಡ ನಿಮ್ಮ ಬಾಲಿಶತನ ಅಂತ. ನಿಮಗೆ ಧೈರ್ಯ ಇದ್ದರೆ ಈ ಕೇಸ್ ಏನಿದೆಯಲ್ಲ ಮೂಡಾ ಕೇಸು, ಅದನ್ನು CBIಗೆ ವಹಿಸಿ ನೋಡೋಣ ಅಂತ ಚಾಲೆಂಜ್ ಹಾಕಿದ್ದಾರೆ. ಟ್ವೀಟ್ ಮೂಲಕ ಸಿಎಂ ಸಿದ್ದರಾಮಯ್ಯಗೆ ಈ ರೀತಿಯಾಗಿ ಗುಡುಗಿದ್ದಾರೆ. ಈ ವಕ್ಫ ಮತ್ತು ಮೂಡ ಇದನ್ನು ಎಲ್ಲಿಯ ತನಕ ತೆಗೆದುಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತು ಟ್ವಿಟರ್ ಖಾತೆಯ ಮುಖಾಂತರ ಆಕ್ರೋಶವನ್ನು ಹೊರಹಾಕಿರುವಂಥದ್ದು BY Vijayendra. ವಕ್ಫ್ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂಥ ಪ್ರಕರಣ ಇದು ವಕ್ಫ್. ಅದನ್ನು ಬೆಳಗಾವಿಯಲ್ಲೂ ಕೂಡ, ಬೆಳಗಾವಿಯ ಅಧಿವೇಶನದಲ್ಲೂ ಕೂಡ ಅದನ್ನು ಪ್ರಸ್ತಾಪ ಕೂಡ ಮಾಡಲಾಗಿತ್ತು. ಸೊ ಅದೇ ವಿಚಾರವನ್ನು ಇವತ್ತು ಇಟ್ಕೊಂಡ್ರು. ಅಂದರೆ ಈ ವಕ್ಫ್ ವಿಚಾರ ಅಂತ ಬಂದಾಗ ಯಾರ್ಯಾರಿಗೆ ನೋಟಿಸ್ ಹೋಗಿದೆ, ಯಾಕೆ ನೋಟಿಸ್ ಹೋಗಿದೆ, ಅಲ್ಲೇ ಅದೆಲ್ಲ ವರದಿಯನ್ನು ತೆಗೆದುಕೊಂಡು ಡೆಲ್ಲಿ ತನಕ ತೆಗೆದುಕೊಂಡು ಹೋದರು. ಡೆಲ್ಲಿಯಿಂದ ಅಲ್ಲಿ ಇನ್ಫಾರ್ಮೇಷನ್ ಬರುತ್ತೆ, ಅದನ್ನು ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಈಗ ಮತ್ತೆ ಎಕ್ಸ್ ಖಾತೆ ಮುಖಾಂತರ ಸಿದ್ದರಾಮಯ್ಯಗೆ ವಿಜಯೇಂದ್ರ ತಿರುಗೇಟನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ವರದಿಯ ವಿಚಾರವಾಗಿ ಮಾಣಿಪ್ಪಾಡಿ ವರದಿ ಕಾಂಗ್ರೆಸ್ ಮೇಲಿದೆ ಹೊರತು ಅದು ಬಿಜೆಪಿಯ ಮೇಲಿಲ್ಲ ಅಂಥೇಳಿ. ಸೊ ಯಾರಾದರೂ ₹150 ಕೋಟಿ ಆಮಿಷವನ್ನು ಒಡ್ಡಲು ಸಾಧ್ಯವೇ ಅಂತ ಪ್ರಶ್ನೆ ಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಈ ರೀತಿಯಾಗಿ ವಿಜಯೇಂದ್ರ ತಿರುಗೇಟನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಿದ್ದರಾಮಯ್ಯ ಕಡೆಯಿಂದ ಯಾವ ರೀತಿಯಾಗಿ ಉತ್ತರ ಇರುತ್ತೆ ಅನ್ನೋದನ್ನು ಕಾದು ನೋಡಬೇಕು. ತಡಬುಡ ಇಲ್ಲದೆ ಈ ರೀತಿಯ ಆರೋಪ ಅಥವಾ ಮಾತನಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಈ ಒಂದು ಮೂಡಾ ಕೇಸನ್ನು CBIಗೆ ವಹಿಸಬೇಕು ಅಂಥೇಳಿ, ನಿಮಗೆ ತಾಕತ್ತಿದ್ರೆ, ನಿಮಗೆ ಧೈರ್ಯ ಇದ್ದರೆ ಈ ಕೇಸನ್ನು CBIಗೆ ವಹಿಸಿ ನೋಡೋಣ ಅಂಥೇಳಿ. ಈಗಾಗಲೇ ಈ ಒಂದು ಮೂಡಾ ಏನಿದೆಯಲ್ಲ, ಅಭಿವೃದ್ಧಿ ಪ್ರಾಧಿಕಾರ ಏನಿದೆಯಲ್ಲ, ಅದನ್ನು ಒಂದು BDA ಮುಖಾಂತರ ಮಾಡಬೇಕು ಅನ್ನೋಂಥ ಲೆಕ್ಕಾಚಾರ ಇದೆಯಂತೆ. ಅದು ಗೊತ್ತಿಲ್ಲ, ಅದು ಯಾವ ರೀತಿ ಆಗುತ್ತೋ ಏನೋ ಗೊತ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.